ಹಾಯ್ ಎಲ್ರಿಗೂ ನಮಸ್ಕಾರ, welcome back again. ಸ್ನೇಹಿತರೆ, ನಾವು ಈಗಾಗಲೇ ಕಳೆದ ವಿಡಿಯೋದಲ್ಲಿ ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಇಪ್ಪತ್ತೊಂದು ಹಾಗೂ ಎರಡು ಸಾವಿರದ ಇಪ್ಪತ್ತೆರಡರ ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಏನಿದೆ ಅವುಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸೊ ಆ ಒಂದು ವಿಡಿಯೋನ ಯಾರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಟೆಟ್ ಪ್ರಶ್ನೆ ಪತ್ರಿಕೆ ಏನಿದೆ ಅದರ ಬಗ್ಗೆ ನಾನು ಡಿಸ್ಕಷನ್ ಮಾಡ್ತೀನಿ. ಸೊ ಈ ಒಂದು ಚಾನಲ್ಗೆ ಯಾರಾದರೂ ಹೊಸಬರಿದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬನ್ನಿ ಹಾಗಾದರೆ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ಯಜ್ಞ ಆಚರಣೆಯ ಕ್ರಮಗಳನ್ನು ವಿವರಿಸುವ ವೇದದ ಭಾಗ. ಯಜ್ಞ ಆಚರಣೆಯ ಕ್ರಮಗಳನ್ನು ವಿವರಿಸುವ ವೇದದ ಭಾಗ. ಆಪ್ಷನ್ಸ್ ನೋಡ್ರಿ, ಬ್ರಾಹ್ಮಣ, ಸಂಹಿತ, ಅರಣ್ಯಕ ಹಾಗೂ ಉಪನಿಷತ್ತು. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಒನ್ ಬ್ರಾಹ್ಮಣ. ಸೊ ಯಜ್ಞ ಆಚರಣೆಯ ಕ್ರಮಗಳನ್ನು ವಿವರಿಸುವ ವೇದದ ಭಾಗ ಯಾವುದಂದರೆ ಬ್ರಾಹ್ಮಣ ಆಗಿರ್ತದೆ. ಓಕೆ, ಇನ್ನು ಬ್ರಾಹ್ಮಣಕಗಳ ಅಂತಿಮ ಭಾಗ ಯಾವುದಾಗಿರ್ತದೆ ಅಂದರೆ ಅರಣ್ಯಕ. ಬ್ರಾಹ್ಮಣಕಗಳ ಅಂತಿಮ ಭಾಗ ಯಾವುದಾಗಿರ್ತದೆ ಅಂದರೆ ಅದು ಅರಣ್ಯಕ. ಓಕೆ, ನೆಕ್ಸ್ಟ್ ಕ್ವಶನ್, ಬಾಲರಾಮ ಮತ್ತು ಕರ್ಪೂರ ಮಂಜರಿ ಎಂಬ ನಾಟಕಗಳನ್ನು ರಚಿಸಿದವರು. ಬಾಲರಾಮ ಮತ್ತು ಕರ್ಪೂರ ಮಂಜರಿ ಎಂಬ ನಾಟಕಗಳನ್ನು ರಚಿಸಿದವರು ಯಾರಂದರೆ ರಾಜಶೇಖರ. ಯಾರು? Rajashekhara. Option four is the right answer. Okay, next question, Lalitaditya ಮುಕ್ತಪೀಡನ ಬಗ್ಗೆ ಮಾಹಿತಿಯನ್ನು ಒದಗಿಸುವ ಪ್ರಮುಖ ಕೃತಿಗಳು. ಲಲಿತಾದಿತ್ಯ ಮುಕ್ತಪೀಡನ ಬಗ್ಗೆ ಮಾಹಿತಿಯನ್ನು ಒದಗಿಸುವ ಪ್ರಮುಖ ಕೃತಿಗಳು. ಸೊ ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡ್ರಿ, ಪೃಥ್ವಿರಾಜ್ ರಾಸೊ ಮತ್ತು ಮುದ್ರಾರಾಕ್ಷಸ, ಬಾಬರ್ ನಾಮ ಮತ್ತು ಐನ್ ಇ ಅಕ್ಬರಿ, ರಾಜತರಂಗಿಣಿ ಮತ್ತು ತಾರಿಖ್ ಇ ಹಿಂದ್, ಇಂಡಿಕಾ ಮತ್ತು ದೀಪವಂಶ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ತ್ರೀ ರಾಜತರಂಗಿಣಿ ಮತ್ತು Tarikh i Hind. Okay, next question, British East India ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ನೀಡಿದವರು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ನೀಡಿದವರು ಯಾರು ಅಂತ ಪ್ರಶ್ನೆನ ಕೇಳಿದರೆ ಆಪ್ಷನ್ಸ್ ಎರಡನೇ ಶಾ ಆಲಂ, ಫಾರೂಕ್ ಶಿಯಾರ್, ಜಹಾಂಗೀರ್, ಎರಡನೇ ಬಹದ್ದೂರ್ ಶಾ. ಸೊ ಈ ಒಂದು ಪ್ರಶ್ನೆಗೆ ಆನ್ಸರ್ ಎಲ್ಲರಿಗೂ ಗೊತ್ತಿರುತ್ತೆ, ಆಪ್ಷನ್ ಒನ್ ಎರಡನೇ ಶಾ ಆಲಂ. ಯಾರು? ಎರಡನೇ Shah Alam. Okay, next question, ಈ ಕೆಳಗಿನ ಘಟನೆಗಳ ಸರಿಯಾದ ಕಾಲಾನುಕ್ರಮಣಿಕೆಯನ್ನು ಗುರುತಿಸಿ. ಸೊ ಇಲ್ಲೊಂದು ಕೆಲವೊಂದು ಘಟನೆಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ನಾವು ಕಾಲಾನುಕ್ರಮಣೀಯವಾಗಿ ಏನು ಮಾಡಬೇಕು, ಬರಿಬೇಕು. ಸೊ ಮೊದಲಿಗೆ ಪೂರ್ಣ ಸ್ವರಾಜ್ ಘೋಷಣೆ. ಸೊ ಪೂರ್ಣ ಸ್ವರಾಜ್ ಘೋಷಣೆ ಆಗಿದ್ದು ಯಾವಾಗ? ಹತ್ತೊಂಬತ್ತು ನೂರ ಮೂವತ್ತು. ಓಕೆ, ಸೊ ಸೂರತ್ ಒಡಕು, ಸೂರತ್ ಒಡಕು ಆಗಿದ್ದು ಯಾವಾಗ? ಹತ್ತೊಂಬತ್ತು ನೂರ ಏಳರಲ್ಲಿ. ಓಕೆ, ಇನ್ನು ಬಂಗಾಳ ವಿಭಜನೆ ಆಗಿದ್ದು ಯಾವಾಗ? ಹತ್ತೊಂಬತ್ತು ನೂರ ಐದರಲ್ಲಿ. ಯಾರು ಮಾಡ್ತಾರೆ? ಲಾರ್ಡ್ ಕರ್ಜನ್ ಅವರು. ಓಕೆ, ಸೊ ಚೌರಾ ಚೌರಿ ಘಟನೆ ನಡೆದಿದ್ದು ಯಾವಾಗ? ಹತ್ತೊಂಬತ್ತು ನೂರ ಇಪ್ಪತ್ತೆರಡು. ಓಕೆ, ಎಲ್ಲಿ ನಡೀತು? ಉತ್ತರ ಪ್ರದೇಶದ ಚೌರಾ ಚೌರಿ.
ಓಕೆ, ಸೊ ಇವುಗಳನ್ನು ಸರಿಯಾಗಿ ಹೊಂದಿಸಿದಾಗ ಮೊದಲಿಗೆ ಬರೋದು ಬಂಗಾಳದ ಒಂದು ವಿಭಜನೆ ಬರುತ್ತೆ, ಅದಾದ ನಂತರ ಸೂರತ್ ಒಡಕು, ಅದಾದಮೇಲೆ ಚೌರಾ ಚೌರಿ ಘಟನೆ, ಕೊನೆಯದಾಗಿ ಪೂರ್ಣ ಸ್ವರಾಜ್ ಘೋಷಣೆ. ಸೊ ಇಲ್ಲಿ option two is the right answer. Option two is the right answer. Okay, next question. ಗುಪ್ತರ ಕಾಲದ ಪ್ರಸಿದ್ಧ ಬೌದ್ಧ ವಿಹಾರ ಮತ್ತು ಗುಹಾಲಯಗಳು ಕಂಡುಬರುವುದು. ಗುಪ್ತರ ಕಾಲದ ಪ್ರಸಿದ್ಧ ಬೌದ್ಧ ವಿಹಾರ ಮತ್ತು ಗುಹಾಲಯಗಳು ಕಂಡುಬರುವುದು ಎಲ್ಲಿ ಕಂಡುಬರುತ್ತವೆ ಅಂತ ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡ್ರಿ. ಅಜಂತ ಮತ್ತು ಎಲ್ಲೋರ, ದೇವಗಡ ಮತ್ತು ಸಾಂಚಿ, ಸಾಂಚಿ ಮತ್ತು ಸಾರನಾಥ, ಅಜಂತ ಮತ್ತು ಸಾಂಚಿ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಒನ್, ಅಜಂತ ಮತ್ತು ಎಲ್ಲೋರಾದಲ್ಲಿ ಗುಪ್ತರ ಕಾಲದ ಪ್ರಸಿದ್ಧ ವಿಹಾರ ಮತ್ತು ಗುಹಾಲಯಗಳು ಕಂಡುಬರ್ತವೆ. ಓಕೆ, ನೆಕ್ಸ್ಟ್ ಕ್ವಶನ್. ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಸೊ ಇಲ್ಲಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ನೋಡ್ರಿ. ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಹಲ್ಮಿಡಿ ಶಾಸನ. ಬಿ ನೋಡ್ರಿ, ಇದು ಕದಂಬ ಮನೆತನಕ್ಕೆ ಸೇರಿದ ದೊರೆ ಮಯೂರವರ್ಮನ ಆಡಳಿತಾವಧಿಯಲ್ಲಿ ರಚಿತವಾಗಿದೆ. ಸೊ ಇಲ್ಲಿ ನೋಡ್ರಿ, ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಹಲ್ಮಿಡಿ ಶಾಸನ. ಸೊ ಇದು ರೈಟ್. ಇದು ಕದಂಬ ಮನೆತನಕ್ಕೆ ಸೇರಿದ ಮಯೂರವರ್ಮನ ಆಡಳಿತಾವಧಿಯಲ್ಲಿ ರಚಿತವಾಗಿದೆ. ಸೊ ಇದು ರಾಂಗ್. ಸೊ ಇದು ಯಾರ ಆಡಳಿತಾವಧಿಯಲ್ಲಿ ರಚಿತವಾಗಿದೆ ಅಂದರೆ ಅದು ಕಾಕುತ್ಸ್ಥ ವರ್ಮ. ಯಾರು? ಕಾಕುತ್ಸ್ಥ ವರ್ಮ. ಓಕೆ, ಸೊ ಇಲ್ಲಿ ಯಾವುದು? Option three is the right answer. Okay, next question. ಪಟ್ಟಿ ಒಂದನ್ನು ಮತ್ತು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಸೊ ಇಲ್ಲಿ ಎರಡು ಪಟ್ಟಿಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಸರಿಯಾಗಿ ಹೊಂದಿಸಿ ಉತ್ತರವನ್ನು ಆಯ್ಕೆ ಮಾಡಬೇಕು. ಓಕೆ, ಸೊ ಪಟ್ಟಿ ಒಂದರಲ್ಲಿ ರಾವಿ, ಚೀನಾ, ಬಿಯಾಸ್ ಮತ್ತು ಸಟ್ಲೇಜ. ಸೊ ಇವು ಸಿಂಧು ನದಿಯ ಉಪನದಿಗಳಾಗಿವೆ. ಯಾವ ನದಿ? ಸಿಂಧು ನದಿಯ ಉಪನದಿಗಳು. ಓಕೆ, ಸೊ ಇವುಗಳನ್ನು ಇವತ್ತಿನ ದಿನದಲ್ಲಿ ನಾವು ರಾವಿ, ಚೀನಾ, ಬಿಯಾಸ್, ಸಟ್ಲೇಜ ಅಂತ ಕರಿತೀವಿ. ಸೊ ಇವು ಸಿಂಧು ನದಿಯ ಉಪನದಿಗಳಾಗಿವೆ. ಸೊ ಈ ಭಾಗದಲ್ಲಿರ್ತಕ್ಕಂತಹ ಹೆಸರುಗಳು ಇವು ಇತಿಹಾಸದಲ್ಲಿದ್ದ ಹಳೆಯ ಹೆಸರುಗಳಾಗಿದ್ದವು. ಇತಿಹಾಸದಲ್ಲಿದ್ದ ಸಿಂಧು ನದಿಯ ಹಳೆಯ ಹೆಸರುಗಳಾಗಿದ್ದವು. ಓಕೆ, ಸೊ ಇವುಗಳನ್ನು ಸರಿಯಾಗಿ ಹೊಂದಿಸಿದಾಗ ಮೊದಲಿಗೆ ರಾವಿ, ರಾವಿ ಅಂದರೆ ಪುರುಷ್ಟಿ, ರಾವಿ ಅಂದರೆ ಪುರುಷ್ಟಿ, ಚೇನಾಬ್ ಅಂದರೆ ಹಸಿಕ್ನಿ, ಚೇನಾಬ್ ಅಂದರೆ ಹಸಿಕ್ನಿ, ಬಿಯಾಸ್ ಅಂದರೆ ವಿಪಾಶ, ಬಿಯಾಸ್ ಅಂದರೆ ವಿಪಾಶ, ಇನ್ನು ಸಟ್ಲೇಜ ಅಂದರೆ ಕೊನೆಯದಾಗಿ ಶುತುದ್ರಿ. ಓಕೆ, ಸೊ ಇಲ್ಲಿ option two is the right answer. Okay, next question.
ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾಯ್ದೆಗೆ ಸಂಬಂಧಿಸಿದ ಸರಿಯಾದ ಆಯ್ಕೆ. ಸೊ ಇಲ್ಲಿ ನೋಡ್ರಿ, ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾಯ್ದೆಗೆ ಸಂಬಂಧಿಸಿದಂತೆ ಕೆಲವೊಂದು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಸೊ ಅವುಗಳಂದರೆ ಕೇಂದ್ರದಲ್ಲಿ ದ್ವಿ ಸರ್ಕಾರ ಸ್ಥಾಪನೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆ, ಪ್ರಾಂತ್ಯಗಳಲ್ಲಿ ದ್ವಿ ಸರ್ಕಾರ ಪದ್ಧತಿಗೆ ಅವಕಾಶ, ಪ್ರಾಂತ್ಯಗಳಲ್ಲಿ ಶಾಸನ ಸಭೆಗಳ ಸದಸ್ಯರ ಸಂಖ್ಯೆಗಳನ್ನು ಹೆಚ್ಚಿಸಲಾಯಿತು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ತ್ರೀ, ಪ್ರಾಂತ್ಯಗಳಲ್ಲಿ ದ್ವಿ ಸರ್ಕಾರ ಪದ್ಧತಿಗೆ ಈ ಒಂದು ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾಯ್ದೆ ಏನು ಮಾಡ್ತು, ಅವಕಾಶವನ್ನು ಕಲ್ಪಿಸ್ತು. ಓಕೆ, ಇನ್ನು ಭಾರತೀಯ ರಿಸರ್ವ್ ಬ್ಯಾಂಕಿಗೆ ಸ್ಥಾಪನೆಗೆ ಅವಕಾಶ ಮಾಡಿಕೊಂಡಂತಹ ಕಾಯ್ದೆ ಯಾವುದಂದರೆ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ. ಎಷ್ಟರದು? ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ ಏನು ಮಾಡುತ್ತೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಗೆ ಅವಕಾಶವನ್ನು ಕಲ್ಪಿಸುತ್ತೆ. Okay, next question, Teen Murti Haifa Chowk ಸಂಬಂಧಿಸಿರುವುದು. ತೀನ್ ಮೂರ್ತಿ ಹೈಫಾ ಚೌಕ್ ಸಂಬಂಧಿಸಿರುವುದು. ಆಪ್ಷನ್ಸ್ ನೋಡ್ರಿ, ಮೈಸೂರು, ಪುಣೆ ಮತ್ತು ಉದಯ್ಪುರ್ ಲ್ಯಾನ್ಸರ್ಸ್, ಸತಾರಾ, ಜೋಧ್ಪುರ್ ಮತ್ತು ಪುಣೆ ಲ್ಯಾನ್ಸರ್ಸ್, ದೆಹಲಿ, ಹೈದರಾಬಾದ್ ಮತ್ತು ಜೈಪುರ್ ಲ್ಯಾನ್ಸರ್ಸ್, ಇನ್ನು ಕೊನೆಯದಾಗಿ ಮೈಸೂರು, ಜೋಧ್ಪುರ್ ಮತ್ತು ಹೈದರಾಬಾದ್ ಲ್ಯಾನ್ಸರ್ಸ್. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಫೋರ್. ಯಾವುದು? Option four is the right answer. Mysuru, Jodhpur ಮತ್ತು ಹೈದರಾಬಾದ್ ಲಾರೆನ್ಸ್ ಇದು ತೀನ್ ಮೂರ್ತಿ ಐಫಾ ಚೌಕಿಗೆ ಸಂಬಂಧಿಸಿದ ಆಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್, ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಕೊನೆಗೊಂಡ ಒಪ್ಪಂದ. ಸೊ ಇಲ್ಲಿ ಪ್ರಶ್ನೆ ಕೇಳಿದರೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಈ ಒಂದು ಒಪ್ಪಂದದ ಮೂಲಕ ಕೊನೆಗೊಂಡಿತು ಅಂತ ಪ್ರಶ್ನೆನ ಕೇಳಿದರೆ. ಆಪ್ಷನ್ಸ್ ನೋಡ್ರಿ, ಮದ್ರಾಸ್ ಒಪ್ಪಂದ, ಮಂಗಳೂರು ಒಪ್ಪಂದ, ಶ್ರೀರಂಗಪಟ್ಟಣ ಒಪ್ಪಂದ ಹಾಗೂ ಬೆಸ್ಸಿನ್ ಒಪ್ಪಂದ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ option two is the right answer, Mangaluru ಒಪ್ಪಂದ. ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಮಂಗಳೂರು ಒಪ್ಪಂದದ ಮೂಲಕ ಕೊನೆಗೊಳ್ಳುತ್ತೆ. ಓಕೆ, ಇನ್ನು ಮೊದಲನೇ ಆಂಗ್ಲೋ ಮೈಸೂರು ಯುದ್ಧವು ಮದ್ರಾಸ್ ಒಪ್ಪಂದದ ಮೂಲಕ ಕೊನೆಗೊಳ್ಳುತ್ತದೆ. ಯಾವ ಒಪ್ಪಂದ? ಮದ್ರಾಸ್ ಒಪ್ಪಂದ. ಓಕೆ, ಇನ್ನು ಕೊನೆಯದಾಗಿದೆ ಯಾವುದು? ಮೂರನೇ ಆಂಗ್ಲೋ ಮೈಸೂರು ಯುದ್ಧವು ಶ್ರೀರಂಗಪಟ್ಟಣ ಏನಿದೆ ಆ ಒಂದು ಒಪ್ಪಂದದ ಮೂಲಕ ಕೊನೆಗೊಳ್ಳುತ್ತೆ. ಯಾವುದು? ಶ್ರೀರಂಗಪಟ್ಟಣ ಒಪ್ಪಂದ. ಓಕೆ, ನೆಕ್ಸ್ಟ್ ಕ್ವಶನ್, ಸರಾಯ್ಘಾಟ್ ಸಂಗ್ರಾಮವು ಇವರ ನಡುವೆ ನಡೆಯಿತು. ಸರಾಯ್ಘಾಟ್ ಸಂಗ್ರಾಮವು ಇವರ ನಡುವೆ ನಡೆಯಿತು. ಮೊಘಲರು ಮತ್ತು ಅಹೋಮರು, ಮೊಘಲರು ಮತ್ತು ರಜಪೂತರು, ವಿಜಯನಗರ ಮತ್ತು ಬಹುಮನಿ ಸುಲ್ತಾನರು, ಮರಾಠರು ಮತ್ತು ಹೈದರಾಬಾದ್ ನಿಜಾಮರು. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಒನ್, ಮೊಘಲರು ಮತ್ತು ಅಹೋಮರ ನಡುವೆ ಸರಾಯ್ಘಾಟ್ ಸಂಗ್ರಾಮ ನಡೀತದೆ. ಓಕೆ, ಇನ್ನು ವಿಜಯನಗರ ಮತ್ತು ಬಹುಮನಿ ಸುಲ್ತಾನರ ನಡುವೆ ನಡೆತಕ್ಕಂಥ ಸಂಗ್ರಾಮ ಅಥವಾ ಯುದ್ಧ ಯಾವುದು? ತಾಳಿಕೋಟೆ ಕದನ. ಯಾವುದು? ತಾಳಿಕೋಟೆ ಕದನ. ಎಷ್ಟರಲ್ಲಿ ನಡೀತು? ಹದಿನೈದು ನೂರ ಅರವತ್ತೈದರಲ್ಲಿ. Okay, next question.
ಸಂಸತ್ತಿನ ರಚನೆಗೆ ಅವಕಾಶ ಕಲ್ಪಿಸಿರುವ ಸಂವಿಧಾನದ ವಿಧಿ. ಸಂಸತ್ತಿನ ರಚನೆಗೆ ಅವಕಾಶವನ್ನು ಕಲ್ಪಿಸಿರುವ ಸಂವಿಧಾನದ ವಿಧಿ ಯಾವುದಂತ ಕೇಳಿದರೆ ಆಪ್ಷನ್ಸ್ ನೋಡ್ರಿ, ಮುನ್ನೂರ ಐವತ್ತೆರಡನೇ ವಿಧಿ, ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ, ಐವತ್ತೆರಡನೇ ವಿಧಿ ಹಾಗೂ ಎಪ್ಪತ್ತೊಂಬತ್ತನೇ ವಿಧಿ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಫೋರ್, ಎಪ್ಪತ್ತೊಂಬತ್ತನೇ ವಿಧಿಯು ಸಂಸತ್ತಿನ ರಚನೆಗೆ ಏನು ಮಾಡುತ್ತೆ, ಅವಕಾಶವನ್ನು ಕಲ್ಪಿಸುತ್ತೆ. ಇನ್ನು ಮುನ್ನೂರ ಐವತ್ತೆರಡನೇ ವಿಧಿಯು ಯಾವುದ್ರ ಬಗ್ಗೆ ಹೇಳುತ್ತೆ? ರಾಷ್ಟ್ರ ತುರ್ತು ಪರಿಸ್ಥಿತಿ ಬಗ್ಗೆ. ಯಾವುದು? ರಾಷ್ಟ್ರ ತುರ್ತು ಪರಿಸ್ಥಿತಿ ಬಗ್ಗೆ ಈ ಒಂದು ಮುನ್ನೂರ ಐವತ್ತೆರಡನೇ ವಿಧಿ ಹೇಳುತ್ತೆ. ಇನ್ನು ಐವತ್ತೆರಡನೇ ವಿಧಿ ಯಾವುದರ ಕುರಿತು ಹೇಳುತ್ತೆ? ರಾಷ್ಟ್ರಪತಿ ಸ್ಥಾನದ ಸ್ಥಾನಕ್ಕೆ ಕಲ್ಪಿಸಿರುವ ಅವಕಾಶದ ಬಗ್ಗೆ ಹೇಳುತ್ತೆ. ಯಾವುದು? ರಾಷ್ಟ್ರಪತಿ ಸ್ಥಾನದ ಅವಕಾಶದ ಬಗ್ಗೆ ಹೇಳುತ್ತೆ. ಓಕೆ, ಸೊ ಇನ್ನು ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ. ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿಯು ಯಾವುದರ ಬಗ್ಗೆ ಹೇಳುತ್ತೆ? ಚುನಾವಣಾ ಆಯೋಗದ ಕುರಿತು ತಿಳಿಸುತ್ತೆ. ಯಾವುದು? ಚುನಾವಣಾ ಆಯೋಗ. ಓಕೆ, ನೆಕ್ಸ್ಟ್ ಕ್ವಶನ್, ಭಾರತದ ಸರ್ವೋಚ್ಚ ನ್ಯಾಯಾಲಯವು ಅಸ್ತಿತ್ವಕ್ಕೆ ಬಂದಿದ್ದು. ಭಾರತದ ಸರ್ವೋಚ್ಚ ನ್ಯಾಯಾಲಯವು ಅಸ್ತಿತ್ವಕ್ಕೆ ಬಂದಿದ್ದು. ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡ್ರಿ, ನವೆಂಬರ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಜನವರಿ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಐವತ್ತು, ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು, ಜನವರಿ ಇಪ್ಪತ್ತೈದು ಹತ್ತೊಂಬತ್ತು ನೂರ ಐವತ್ತು. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಟು, ಜನವರಿ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಐವತ್ತರಂದು ಭಾರತದ ಸರ್ವೋಚ್ಚ ನ್ಯಾಯಾಲಯ ಅಸ್ತಿತ್ವಕ್ಕೆ ಬರ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್, ವಿಶ್ವಸಂಸ್ಥೆಯ ಸ್ಥಾಪನೆಗೆ ಕಾರಣರಾದ ನಾಯಕರ ಸರಿಯಾದ ಗುಂಪು. ವಿಶ್ವಸಂಸ್ಥೆಯ ಸ್ಥಾಪನೆಗೆ ಕಾರಣರಾದ ನಾಯಕರ ಗುಂಪು. ಸೊ ಇಲ್ಲಿ ನಾಯಕರ ಗುಂಪನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಸರಿಯಾದ ಗುಂಪು ಯಾವುದು ಅಂತ ನಾವು ಆಯ್ಕೆಯನ್ನು ಮಾಡಬೇಕು. ಸೊ ಇಲ್ಲಿ ನಾನು ಡೈರೆಕ್ಟ್ ಆನ್ಸರನ್ನು ಹೇಳ್ತಿದ್ದೀನಿ, option four is the right answer. ಯಾರ್ಯಾರಂದರೆ Winston Churchill, Joseph Stalin ಮತ್ತು ಎಫ್ ಡಿ ರೂಸ್ವೆಲ್ಟ್ರವರು ವಿಶ್ವಸಂಸ್ಥೆಯ ಸ್ಥಾಪನೆಗೆ ಕಾರಣರಾಗ್ತಾರೆ. ಓಕೆ, ಸೊ ಇನ್ನು ವಿಶ್ವಸಂಸ್ಥೆ ಎಂಬ ಪದವನ್ನು ಮೊಟ್ಟ ಮೊದಲಿಗೆ ಬಳಸಿದವರು ಯಾರಂದರೆ ಎಫ್ ಡಿ ರೂಸ್ವೆಲ್ಟ್. ಸೊ ಪ್ರಶ್ನೆನ ಕೇಳ್ತಾರೆ, ವಿಶ್ವಸಂಸ್ಥೆ ಎಂಬ ಪದವನ್ನು ಮೊಟ್ಟ ಮೊದಲಿಗೆ ಬಳಸಿದವರು ಯಾರಂದರೆ ಎಫ್ ಡಿ ರೂಸ್ವೆಲ್ಟ್ ಅವರು. ಓಕೆ, ನೆಕ್ಸ್ಟ್ ಕ್ವಶನ್, ಆಹಾರ ಮತ್ತು ಕೃಷಿ ಸಂಸ್ಥೆಯ ಪ್ರಧಾನ ಕಚೇರಿ ಇರುವುದು. ಆಹಾರ ಮತ್ತು ಕೃಷಿ ಸಂಸ್ಥೆಯ ಪ್ರಧಾನ ಕಚೇರಿ ಇರುವುದು. ಸೊ ಇಲ್ಲಿ ಆಪ್ಷನ್ಸ್ ನೋಡ್ರಿ, ಜಿನೇವಾ, ರೋಮ್, ಪ್ಯಾರಿಸ್ ಮತ್ತು ನ್ಯೂಯಾರ್ಕ್. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಟು, ರೋಮ್. ರೋಮ್ ಅಲ್ಲಿ ನಾವು ಆಹಾರ ಮತ್ತು ಕೃಷಿ ಸಂಸ್ಥೆಯ ಪ್ರಧಾನ ಕಚೇರಿಯನ್ನು ಕಾಣ್ತೀವಿ. ಓಕೆ, ಇನ್ನು ಜಿನೇವಾ, ಜಿನೇವಾದಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಏನಿದೆ ಅದರ ಕೇಂದ್ರ ಕಚೇರಿಯನ್ನು ಕಾಣ್ತೀವಿ. ಯಾವುದು? W H O. Okay, ಇನ್ನು ಯುನೆಸ್ಕೋದ ಕೇಂದ್ರ ಕಚೇರಿ ಎಲ್ಲಿ ಕಂಡುಬರುತ್ತೆ? ಪ್ಯಾರಿಸ್. ಎಲ್ಲಿ? ಪ್ಯಾರಿಸ್ನಲ್ಲಿ ಯುನೆಸ್ಕೋದ ಕೇಂದ್ರ ಕಚೇರಿ ಕಂಡುಬರುತ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಇಪ್ಪತ್ತು ವರ್ಷಗಳ ಶಾಂತಿ, ಮೈತ್ರಿ ಹಾಗೂ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿದ ದೇಶಗಳು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಇಪ್ಪತ್ತು ವರ್ಷಗಳ ಶಾಂತಿ ಮತ್ತು ಮೈತ್ರಿ ಹಾಗೂ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿದ ದೇಶಗಳು ಯಾವಂದರೆ ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡ್ರಿ. ಭಾರತ ಮತ್ತು ರಷ್ಯಾ, ಭಾರತ ಮತ್ತು ಚೀನಾ, ಭಾರತ ಮತ್ತು ಪಾಕಿಸ್ತಾನ, ಭಾರತ ಮತ್ತು ಶ್ರೀಲಂಕಾ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಒನ್, ಭಾರತ ಮತ್ತು ರಷ್ಯಾ. ಓಕೆ, ನೆಕ್ಸ್ಟ್ ಕ್ವಶನ್, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಸೊ ನೋಡ್ರಿ, ಕೆಳಗಡೆ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಬೇಕು. ಸೊ ಫಸ್ಟ್ನೇದು ನೋಡ್ರಿ, ನಮ್ಮ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಅಳವಡಿಸಲಾಯಿತು. ಸೊ ಈ ಆಪ್ಷನ್ ಕರೆಕ್ಟ್ ಇದೆ, ಸರಿ ಇದೆ? ಈ ಆಪ್ಷನ್ ಸರಿ ಇದೆ. ಓಕೆ, ಸೊ ಸಂವಿಧಾನದ ಪರಿಚ್ಛೇದ ಐವತ್ತೊಂದು ಎ ಒಂದರಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲ್ಪಟ್ಟಿವೆ, ಇದು ಕೂಡ ಸರಿ ಇದೆ. ಸೊ ಇಲ್ಲಿ option one is the right answer. Okay, next question, ಭಾರತದ ಪೌರತ್ವ ಕಾಯ್ದೆ ಜಾರಿಗೆ ಬಂದ ವರ್ಷ. ಭಾರತದ ಪೌರತ್ವ ಕಾಯ್ದೆ ಜಾರಿಗೆ ಬಂದ ವರ್ಷ. ಸೊ ಆಪ್ಷನ್ಸ್ ನೋಡ್ರಿ, ಹತ್ತೊಂಬತ್ತು ನೂರ ಎಂಬತ್ತಾರು, ಹತ್ತೊಂಬತ್ತು ನೂರ ಐವತ್ತಾರು, ಹತ್ತೊಂಬತ್ತು ನೂರ ಐವತ್ತೈದು, ಹತ್ತೊಂಬತ್ತು ನೂರ ಐವತ್ತು. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ತ್ರೀ, ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಭಾರತದ ಪೌರತ್ವ ಕಾಯ್ದೆ ಜಾರಿಗೆ ಬರ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್, ಭಾರತದ ವಾಯುಪಡೆಗೆ ತರಬೇತಿ ನೀಡುವ ಪ್ರಮುಖ ಕೇಂದ್ರಗಳು. ಸೊ ಇಲ್ಲಿ ನೋಡ್ರಿ, ಭಾರತದ ವಾಯುಪಡೆಗೆ ತರಬೇತಿ ನೀಡುವ ಪ್ರಮುಖ ಕೇಂದ್ರಗಳು ಯಾವಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡ್ರಿ, ವಂಡೂರ್ತಿ ಮತ್ತು ಲೋನ್ವಾಲಾ, ಬೆಂಗಳೂರು ಮತ್ತು ಹೈದರಾಬಾದ್, ಡೆಹ್ರಾಡೂನ್ ಮತ್ತು ಚೆನ್ನೈ, ಪುಣೆ ಮತ್ತು ನವದೆಹಲಿ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಟು, ಬೆಂಗಳೂರು ಮತ್ತು ಹೈದರಾಬಾದ್. ಸೊ ಈ ಒಂದು ಕೇಂದ್ರಗಳು ಭಾರತದ ವಾಯುಪಡೆಗೆ ತರಬೇತಿ ನೀಡುವ ಕೇಂದ್ರಗಳಾಗಿದ್ದಾವೆ. ಓಕೆ, ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ವಾಕ್ಯಗಳನ್ನು ಓದಿರಿ ಮತ್ತು ಗ್ರಾಮ ಸಮುದಾಯದ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಸೊ ಇಲ್ಲಿ ನೋಡ್ರಿ, ಗ್ರಾಮ ಸಮುದಾಯದ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ಕೆಲವೊಂದು ಏನೋ ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಸೊ ಅವುಗಳಲ್ಲಿ ಯಾವುದು ಸರಿಯಾದ ಆಯ್ಕೆ ಎಂಬುದನ್ನು ನಾವು ಏನು ಮಾಡಬೇಕು, ಗುರುತಿಸಬೇಕು. ಸೊ ಆಪ್ಷನ್ಸ್ ನೋಡೋದಾದರೆ ಚಿಕ್ಕ ಗಾತ್ರದ ಕುಟುಂಬ, ಸಾಮಾಜಿಕ ಐಕ್ಯತೆ, ಅನಾಮಿಕತೆ ಮತ್ತು ಸರಳತೆ. ಸೊ ಇಲ್ಲಿ ಸರಿಯಾದ ಲಕ್ಷಣಗಳು ಯಾವುದಂದರೆ ಬಿ ಮತ್ತು ಡಿ. ಯಾವುದು? ಬಿ ಮತ್ತು ಡಿ, ಸಾಮಾಜಿಕ ಐಕ್ಯತೆ ಮತ್ತು ಸರಳತೆ. ಸೊ ಇವುಗಳನ್ನು ನಾವು ಗ್ರಾಮ ಸಮುದಾಯದ ಲಕ್ಷಣಗಳಲ್ಲಿ ಕಾಣ್ಬೋದಾಗಿದೆ. ಓಕೆ, ಸೊ ಇಲ್ಲಿ option four is the right answer.
ಓಕೆ, ನೆಕ್ಸ್ಟ್ ಕ್ವಶನ್, ಕೆಳಗಿನ ಹೇಳಿಕೆಗಳನ್ನು ಓದಿರಿ. ಸೊ ನೋಡ್ರಿ, ಇವರು ಬ್ರಿಟಿಷ್ ಸಮಾಜಶಾಸ್ತ್ರಜ್ಞರು. ನೆಕ್ಸ್ಟ್, ಇವರು ಸಮಾಜದ ವಿಕಾಸವನ್ನು ಅಧ್ಯಯನ ಮಾಡಿದರು. ಈ ಮೇಲಿನ ಹೇಳಿಕೆಗಳು ಸಂಬಂಧಿಸಿರುವುದು. ಸೊ ಈ ಒಂದು ಮೇಲಿನ ಹೇಳಿಕೆಗಳು ಯಾರಿಗೆ ಸಂಬಂಧಿಸಿದೆ ಅಂತ ನೋಡೋಣ. ಆಪ್ಷನ್ಸ್ ನೋಡ್ರಿ, Auguste Comte, Emile Durkheim, Herbert Spencer, Max Weber. So ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ತ್ರೀ. ಸೊ ಇವರು ಬ್ರಿಟಿಷ್ ಸಮಾಜಶಾಸ್ತ್ರಜ್ಞರು ಮತ್ತು ಇವರು ಸಮಾಜದ ವಿಕಾಸವನ್ನು ಅಧ್ಯಯನ ಮಾಡಿದವರು. ಓಕೆ, ಸೊ ಆಗಸ್ಟ್ ಕಾಮ್ಟೆ ಯಾರು? ಸಮಾಜಶಾಸ್ತ್ರದ ಪಿತಾಮಹ. ಯಾರು? Auguste Comte. Okay, so Emile ಡರ್ಕಿಮ್ರವರು ಸಮಾಜಶಾಸ್ತ್ರದ ಬೆಳವಣಿಗೆಯ ಪಿತಾಮಹ, ಸಮಾಜಶಾಸ್ತ್ರದ ಬೆಳವಣಿಗೆಯ ಪಿತಾಮಹ ಅಂತ ಕರೀತಾರೆ. ಸೊ ಇದು ತುಂಬ ಇಂಪಾರ್ಟೆಂಟು, ನೋಡ್ಕೋರಿ. ಓಕೆ, ನೆಕ್ಸ್ಟ್ ಕ್ವಶನ್, ಕೆಳಗಿನ ವಾಕ್ಯಗಳನ್ನು ಓದಿರಿ. ಸಾಮಾಜಿಕ ಹಾಗೂ ಆರ್ಥಿಕ ಪರಿವರ್ತನೆ, ಸಮಾಜದ ಎಲ್ಲ ಅಂಗಗಳಲ್ಲಿಯೂ ಶ್ರಮ ವಿಭಜನೆ. ಸೊ ಈ ಒಂದು ಲಕ್ಷಣಗಳು ಯಾವೊಂದು ಸಮಾಜಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ ಆಪ್ಷನ್ಸ್ ನೋಡ್ರಿ, ಬೇಟೆಯಾಡುವ ಮತ್ತು ಆಹಾರ ಸಂಗ್ರಹಿಸುವ ಸಮಾಜ, ಪಶುಪಾಲನಾ ಸಮಾಜ, ಕೃಷಿ ಸಮಾಜ, ಕೈಗಾರಿಕಾ ಸಮಾಜ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಫೋರ್. ಈ ಒಂದು ಲಕ್ಷಣಗಳು ಕೈಗಾರಿಕಾ ಸಮಾಜಕ್ಕೆ ಏನು ಮಾಡಿದ್ದಾವೆ, ಸಂಬಂಧಿಸಿದವೆ. ಓಕೆ, ಸೊ ಇಲ್ಲಿ ನೋಡ್ರಿ, ಪಶುಪಾಲನಾ ಸಮಾಜದ ಲಕ್ಷಣಗಳೇನಿರ್ತವಂದರೆ ಈ ಒಂದು ವಲಯವು ಅಥವಾ ಸಮಾಜವು ಒಬ್ಬ ನಾಯಕನ ನಿಯಂತ್ರಣಕ್ಕೆ ಒಳಪಟ್ಟಿರ್ತದೆ. ಪಶುಪಾಲನಾ ಸಮಾಜವು ಒಬ್ಬ ನಾಯಕನ ನಿಯಂತ್ರಣಕ್ಕೆ ಏನು ಮಾಡಿರುತ್ತೆ, ಒಳಪಟ್ಟಿರ್ತದೆ. ಓಕೆ, ಸೊ ಇನ್ನು ಬೇಟೆಯಾಡುವ ಮತ್ತು ಆಹಾರ ಸಂಗ್ರಹಿಸುವ ಸಮಾಜ. ಸೊ ಈ ಒಂದು ಸಮಾಜದ ಲಕ್ಷಣಗಳೇನಾಗಿರ್ತವೆ ಅಂದರೆ ಇದು ಚಿಕ್ಕ ಸಮುದಾಯ ಆಗಿರ್ತದೆ. ಇದು ಚಿಕ್ಕ ಸಮುದಾಯ ಮತ್ತು ಸಂಪತ್ತನ್ನು ಸಂಪಾದಿಸುವ ಆಸೆ ಇರೋದಿಲ್ಲ. ಸಂಪತ್ತನ್ನು ಸಂಪಾದಿಸುವ ಸಂಪಾದಿಸುವ ಒಂದು ಆಸೆ ಇರೋದಿಲ್ಲ ಈ ಒಂದು ಸಮಾಜಕ್ಕೆ. ಓಕೆ, ನೆಕ್ಸ್ಟ್ ಕ್ವಶನ್, ಹದಿನಾಲ್ಕು ವರ್ಷಕ್ಕೂ ಕಿರಿಯ ವಯಸ್ಸಿನ ಮಕ್ಕಳನ್ನು ದುಡಿಮೆಗೆ ನೇಮಿಸುವುದು ಶಿಕ್ಷಾರ್ಹ ಅಪರಾಧವೆಂದು ಘೋಷಿಸಿದ ನಮ್ಮ ಸಂವಿಧಾನದ ವಿಧಿ. ಸೊ ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡ್ರಿ, ಇಪ್ಪತ್ನಾಲ್ಕನೇ ವಿಧಿ, ಇಪ್ಪತ್ತೊಂದು ಏನೇ ವಿಧಿ, ಮೂವತ್ತೆರಡನೇ ವಿಧಿ ಹಾಗೂ ಹದಿನೇಳನೇ ವಿಧಿ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಒನ್, ಇಪ್ಪತ್ನಾಲ್ಕನೇ ವಿಧಿಯು ಹದಿನಾಲ್ಕು ವರ್ಷಕ್ಕೂ ಕಿರಿಯ ವಯಸ್ಸಿನ ಮಕ್ಕಳನ್ನು ದುಡಿಮೆಗೆ ನೇಮಿಸುವುದು ಶಿಕ್ಷಾರ್ಹ ಅಪರಾಧ ಅಂತ ನಮ್ಮ ಸಂವಿಧಾನ ಘೋಷಣೆ ಮಾಡಿದೆ. ಓಕೆ, ಸೊ ಇನ್ನು ಮೂವತ್ತೆರಡನೇ ವಿಧಿ ಯಾವುದರ ಕುರಿತು ಹೇಳ್ತದೆ? ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮೂವತ್ತ ಎರಡನೇ ವಿಧಿಯ ಕುರಿತು ಹೇಳ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್, ಅಸಂಘಟಿತ ಕೆಲಸಗಾರರಿಗೆ ಉದಾಹರಣೆ. ಅಸಂಘಟಿತ ಕೆಲಸಗಾರರಿಗೆ ಉದಾಹರಣೆ. ಸೊ ಇಲ್ಲಿ ನೋಡ್ರಿ, ಅಸಂಘಟಿತ ಕೆಲಸಗಾರರಂದರೆ ಕಾನೂನಿನ ಚೌಕಟ್ಟಿನಲ್ಲಿ ಕಾರ್ಯನಿರ್ವಹಿಸದ ವಲಯವನ್ನು ನಾವು ಅಸಂಘಟಿತ ಕೆಲಸಗಾರ ಅಂತ ಕರಿತೀವಿ. ಓಕೆ, ಸೊ ಇಲ್ಲಿ ಆಪ್ಷನ್ಸ್ ನೋಡ್ರಿ, ಮನೆ ಕೆಲಸಗಾರರು, ಬ್ಯಾಂಕ್ ನೌಕರರು ಮತ್ತು ಸೈನಿಕರು, ಕೃಷಿ ಕಾರ್ಮಿಕರು, ವಾಹನ ರಿಪೇರಿ ಮಾಡುವವರು ಮತ್ತು ಮನೆ ಕೆಲಸಗಾರರು, ಶಿಕ್ಷಕರು, ಪೊಲೀಸರು ಮತ್ತು ಕಟ್ಟಡ ನಿರ್ಮಾಣ ಕೆಲಸಗಾರರು, ಬ್ಯಾಂಕ್ ನೌಕರರು, ಶಿಕ್ಷಕರು ಮತ್ತು ಪೊಲೀಸರು. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಟು. ಸೊ ಕೃಷಿ ಕಾರ್ಮಿಕರು, ವಾಹನ ರಿಪೇರಿ ಮಾಡುವವರು ಮತ್ತು ಮನೆ ಕೆಲಸಗಾರರು ಇವರು ಕಾನೂನಿನ ಚೌಕಟ್ಟಿನಲ್ಲಿ ಕಾರ್ಯವನ್ನು ನಿರ್ವಹಿಸೋದಿಲ್ಲ. ಓಕೆ, ಸೊ ಇನ್ನು ಕಾನೂನಿನ ಚೌಕಟ್ಟಿನಲ್ಲಿ ಕಾರ್ಯನಿರ್ವಹಿಸುವ ವಲಯ ಯಾವುದಂದರೆ ಆಪ್ಷನ್ ಫೋರ್, ಬ್ಯಾಂಕ್ ನೌಕರರು, ಶಿಕ್ಷಕರು ಮತ್ತು ಪೊಲೀಸರು. ಇವರು ಕಾನೂನಿನ ಚೌಕಟ್ಟಿನಲ್ಲಿ ಏನು ಮಾಡ್ತಾರೆ, ಕಾರ್ಯವನ್ನು ನಿರ್ವಹಿಸ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್, ಸುಪ್ತ ಜ್ವಾಲಾಮುಖಿಗಳಿಗೆ ಉದಾಹರಣೆ. ಸುಪ್ತ ಜ್ವಾಲಾಮುಖಿಗಳಿಗೆ ಉದಾಹರಣೆ. ಸೊ ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡಿ ನಾಲ್ಕು. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಒನ್, ವೆಸುವಿಯಸ್ ಮತ್ತು ಕಿಲಿಮಂಜಾರು ಇವು ಸುಪ್ತ ಜ್ವಾಲಾಮುಖಿಗಳಿಗೆ ಉದಾಹರಣೆ ಆಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್, ಹಿಮನದಿಯ ಕಣಿವೆಯುದ್ದಕ್ಕೂ ಎರಡು ದಡಗಳಲ್ಲಿ ಸಂಚಯನವಾಗುವ ಶಿಲಾವಸ್ತುಗಳನ್ನು ಹೀಗೆ ಕರೆಯುವರು. ಹಿಮನದಿಯ ಕಣಿವೆಯುದ್ದಕ್ಕೂ ಎರಡು ದಡಗಳಲ್ಲಿ ಸಂಚಯನವಾಗುವ ಶಿಲಾವಸ್ತುಗಳನ್ನು ಹೀಗೆ ಕರೆಯುವರು. ಆಪ್ಷನ್ಸ್ ನೋಡ್ರಿ, ಅಂತ್ಯ ಶಿಲಾನಿಚಯ, ಪಾರ್ಶ್ವ ಶಿಲಾನಿಚಯ, ತಳದ ಶಿಲಾನಿಚಯ ಹಾಗೂ ಮಧ್ಯ ಶಿಲಾನಿಚಯ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಟು, ಪಾರ್ಶ್ವ ಶಿಲಾನಿಚಯ. ಓಕೆ, ನೆಕ್ಸ್ಟ್ ಕ್ವಶನ್, ವಾಯುಮಂಡಲದ ಅತ್ಯಂತ ಕೆಳಪದರ. ವಾಯುಮಂಡಲದ ಅತ್ಯಂತ ಕೆಳಪದರು ಯಾವುದಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ಸ್ ಬಾಹ್ಯಮಂಡಲ, ಉಷ್ಣತಾ ಮಂಡಲ, ಸಮೋಷ್ಣ ಮಂಡಲ ಹಾಗೂ ಪರಿವರ್ತನಾ ಮಂಡಲ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಫೋರ್, ಪರಿವರ್ತನಾ ಮಂಡಲ ವಾಯುಮಂಡಲದ ಅತ್ಯಂತ ಕೆಳಪದರ ಆಗಿದೆ. ಸೊ ವಾಯುಮಂಡಲದ ಅತ್ಯಂತ ಮೇಲ್ಪದರ ಯಾವುದಂದರೆ ಬಾಹ್ಯಮಂಡಲ. ಓಕೆ, ಸೊ ಉಷ್ಣತಾ ಮಂಡಲವನ್ನು ನಾವು ಆಯಾನು ಮಂಡಲ ಅಂತ ಕರಿತೀವಿ. ಏನಂತ ಕರಿತೀವಿ? ಆಯಾನು ಮಂಡಲ. ಓಕೆ, ಸೊ ಇನ್ನು ಸಮೋಷ್ಣ ಮಂಡಲದಲ್ಲಿ ನಾವು ಓಜೋನ್ ಪದರವನ್ನು ಕಾಣ್ಬೋದು. ಯಾವ ಪದರು? ಓಜೋನ್ ಪದರು. ಓಕೆ, ಸೊ ಈ ಒಂದು ಮಂಡಲದಲ್ಲಿ ವಿಮಾನ ಹಾರಾಡುವ ಸೂಕ್ತವಾದ ವಾತಾವರಣವನ್ನು ಕಾಣ್ಬೋದು. ಓಕೆ, ನೆಕ್ಸ್ಟ್ ಕ್ವಶನ್, ಸಮಭಾಜಕ ವೃತ್ತದಿಂದ ಐದು ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶದವರೆಗೆ ಕಂಡುಬರುವ ಒತ್ತಡ ಪಟ್ಟಿ. ಸಮಭಾಜಕ ವೃತ್ತದಿಂದ ಐದು ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶದವರೆಗೆ ಕಂಡುಬರುವ ಒತ್ತಡ ಪಟ್ಟಿ. ಸೊ ಇಲ್ಲಿ ಆಪ್ಷನ್ಸ್ ನೋಡ್ರಿ, ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ, ಉತ್ತರ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ, ದಕ್ಷಿಣ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ. ಆಪ್ಷನ್ ಫೋರ್ ಇದೆ ನೋಡ್ರಿ, ಉತ್ತರ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಒನ್, ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ ಆಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್, ಕೆಳಗಿನ ಹೇಳಿಕೆಗಳನ್ನು ಓದಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಸೊ ಇಲ್ಲಿ ಕೆಳಗಡೆ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಅವುಗಳಲ್ಲಿ ಸರಿ ಯಾವುದನ್ನು ಸರಿ ಯಾವುದಿದೆ ಅದನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಸೊ ನೋಡ್ರಿ, ಏಷ್ಯನ್ ಭೂರಾಶಿಯಲ್ಲಿ ಯುರೋಪ್ ಒಂದು ದೊಡ್ಡ ಪರ್ಯಾಯ ದ್ವೀಪ. ಯುರೋಪನ್ನು ಪರ್ಯಾಯ ದ್ವೀಪಗಳ ಪರ್ಯಾಯ ದ್ವೀಪ ಅಂತ ಕರೀತಾರೆ. ಸೊ ನೋಡ್ರಿ, ಆಪ್ಷನ್ ಎ ಕೂಡ ಕರೆಕ್ಟ್ ಇದೆ, ಆಪ್ಷನ್ ಟೂ ಕೂಡ ಕರೆಕ್ಟ್ ಇದೆ. ಸೊ ಇಲ್ಲಿ ನೋಡ್ರಿ, option three is the right answer. So ಇಲ್ಲಿ ಏಷ್ಯನ್ ಭೂರಾಶಿಯಲ್ಲಿ ಯುರೋಪ್ ಒಂದು ದೊಡ್ಡ ಪರ್ಯಾಯ ದ್ವೀಪ ಆಗಿದೆ. ಸೊ ಜೊತೆಗೆ ಪರ್ಯಾಯ ದ್ವೀಪಗಳ ಪರ್ಯಾಯ ದ್ವೀಪ ಅಂತ ಈ ಒಂದು ಯುರೋಪನ್ನು ಕರೀತಾರೆ. ಓಕೆ, ನೆಕ್ಸ್ಟ್ ಕ್ವಶನ್, ರಾಕಿ ಮತ್ತು ಅಲಾಸ್ಕ ಪರ್ವತ ಶ್ರೇಣಿಗಳಿರುವುದು. ರಾಕಿ ಮತ್ತು ಅಲಾಸ್ಕ ಪರ್ವತ ಶ್ರೇಣಿಗಳು ಇರುವುದು. ಸೊ ಈ ಒಂದು ಪ್ರಶ್ನೆಗೆ ನೀವೇ ಕಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಸೊ ನಾನು ಇಲ್ಲಿಗೆ ಇಂದಿನ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಸೊ ಮುಂದಿನ ಪ್ರಶ್ನೆಗಳನ್ನು ಪಾರ್ಟ್ ಟೂದಲ್ಲಿ ನಾನು ವಿಶ್ಲೇಷಣೆಯನ್ನು ಮಾಡ್ತೀನಿ. ಸೊ ಈ ಒಂದು ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you.